ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. R C ಬಿಯ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಕಾಲ್ ತುಳಿತಕ್ಕೆ ಅಭಿಮಾನಿಗಳ ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸರ ಬಲಿಯಾಗಿದೆ ಅನ್ನುವ ಚರ್ಚೆಗಳಾಗ್ತಾ ಇದೆ. ಹನ್ನೊಂದು ಜನರ ಆಟ ವಿಜಯದ ಯಾತ್ರೆ ಆದರೆ ಹನ್ನೊಂದು ಜನರ ಬಲಿ ಸೂತಕದ ಯಾತ್ರೆ ಆಯಿತಾ? ಸರ್ಕಾರದ ಪ್ರಚಾರದ ತೆವಲಿಗೆ ಅಮಾಯಕರ ಬಲಿ ಆಯ್ತಾ ಅನ್ನುವಂತಹ ಚರ್ಚೆಗಳು ಎಲ್ಲೊಂದು ಕಡೆ ನಿಜ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ದಯಾನಂದರವರು ಸೇರಿದಂತೆ ಐದು ಜನ ಪೊಲೀಸರನ್ನು, ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದ್ರ ಜೊತೆಗೆ ಇವತ್ತು ರಾಜಕೀಯ ಕಾರ್ಯದರ್ಶಿಯಾದಂತಹ ಗೋವಿಂದರಾಜರವರನ್ನು ಕೂಡ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಕೈಬಿಟ್ಟಿದ್ದಾರೆ. ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆಗೆ ರಾಜಕೀಯದ ತೆವಲಿಗೆ ಇವೆಲ್ಲ ಬಲಿಯಾಗ್ತಾ ಇದೆಯಾ ಅಂತ. ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ವಿಜಯದ ಮಾಲೆಯನ್ನು ಧರಿಸಿ ಬೆಂಗಳೂರಿಗೆ ಬಂದರು. ಅಂದೇ ಅವರನ್ನು ಅಭಿನಂದಿಸಿಬಿಡಬೇಕು ಅನ್ನುವಂಥದ್ದು. ತರಾತುರಿಯ ಕಾರ್ಯಕ್ರಮ ಯಾಕೆ ಮಾಡಬೇಕಾಗಿತ್ತು ಕೈ ಸರ್ಕಾರ? ಪೊಲೀಸ್ನವರ ವರದಿಯನ್ನೂ ಮೀರಿ ಕಾರ್ಯಕ್ರಮದ ಆಯೋಜನೆ ಮಾಡಿದಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಹಲವರು ಈಗಾಗಲೇ ಚರ್ಚೆಯನ್ನು ಮಾಡಿದ್ದಾರೆ. ಆರಂಭದ ಹಂತದೊಳಗಿದ್ದಂಥದ್ದು ಎಚ್ ಎ ಎಲ್ ಏರ್ಪೋರ್ಟ್ನಿಂದ ತೆರೆದ ಬಸ್ಸಿನಲ್ಲಿ ಮೆರವಣಿಗೆಯ ಮೂಲಕವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಅಭಿನಂದಿಸಬೇಕು ಅಂತೇಳಿ ಅಂತ. ತೆರೆದ ಬಸ್ಸಿನಲ್ಲಿ ಮೆರವಣಿಗೆ ಆಗಿದ್ದರೆ, ರೋಡ್ ಶೋ ಆಗಿದ್ದರೆ ಯಾರು ಅಮಾಯಕರು ಬಲಿಯಾಗ್ತಿರಲಿಲ್ಲ. ರೋಡಿನ ಸೈಡಲ್ಲಿ ನಿಂತು ನೋಡಿ ಹರ್ಷೋದ್ಗಾರದಿಂದ ಎಲ್ಲರಿಗೂ ಕೂಡ ಅಭಿನಂದಿಸಿ ಜಾಗ ಖಾಲಿ ಮಾಡ್ತಾಯಿದ್ರು. ಒಂದೇ ದಿನದಲ್ಲಿ ಕೆಲ ಗಂಟೆಗಳ ಅಂತರದೊಳಗೆ ಎರಡು ಕಡೆ ಸಮಾರಂಭ, ಒಂದು ವಿಧಾನಸೌಧದ ಮೆಟ್ಟಿಲಿನ ಮೇಲೆ, ಮತ್ತೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಬೇಡ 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 ಅಂತ ಪೊಲೀಸ್ ಕಮಿಷನರ್ ವರದಿಯನ್ನು ಕೊಟ್ಟರು. ಬೇಕು ಬೇಕು ಅಂದಂತಹ ಸಿದ್ದರಾಮಯ್ಯನವರು, ಬೇಕು ಬೇಕು ಅನ್ನಂಥ ಡಿ ಕೆ ಶಿವಕುಮಾರ್ ಅವರು, ಒಬ್ಬ ಗೃಹ ಸಚಿವರಾಗಿ ಚಿಂತನೆಯನ್ನೇ ಮಾಡಿದಂತಹ ಪರಮೇಶ್ವರ್ ಅವರು ಎಂತಹ ಹೀನ ಸ್ಥಿತಿಗೆ ತಂದು ನಿಲ್ಲಿಸಿದಂಥದ್ದು. ಅವ ಸರಿ, ಇದೇನೋ ರಣಜಿನ ನಮ್ಮ ಹನ್ನೊಂದು ಜನ ಕರ್ನಾಟಕದವರೇ ಇದ್ರ, ಇದು ರಣಜಿ ಅಲ್ಲ ಸ್ವಾಮಿ, ಇದು I P L, R C B. R C ಬಿಯ ಒಂದು ವ್ಯಾಪಾರಿ ಸಂಸ್ಥೆ ತನ್ನ ದುಡಿಮೆ ಮಾಡಿಕೊಳ್ಳುವುದಕ್ಕೆ, ತನ್ನ ವ್ಯಾಪಾರ ವಹಿವಾಟವನ್ನು ವೃದ್ಧಿಸಿಕೊಳ್ಳೋದಕ್ಕೆ ಮಾಡಿರ್ತಕ್ಕಂಥದ್ದು. ಜನರ ತಪ್ಪು ಇದೆ, ಜನರ ತಪ್ಪಿಲ್ಲ ಅಂತಲ್ಲ. ಕ್ರಿಕೆಟಿಗೆ ಕೊಡುವಷ್ಟು ಮಹತ್ವವನ್ನು, ಕ್ರಿಕೆಟಿಗೆ ಕೊಟ್ಟಷ್ಟು ಮಾನ್ಯತೆಯನ್ನು ಬೇರೆ ಕ್ರೀಡೆಗಳಿಗೆ ಪೋಷಕರು ಕೊಡೋದಿಲ್ಲ, ಆಟಗಾರರು ಕೊಡೋದಿಲ್ಲ, ಮಾಧ್ಯಮವೂ ಕೊಡೋದಿಲ್ಲ, ಯಾವ ಸಂಸ್ಥೆಯೂ ಕೊಡೋದಿಲ್ಲ.
ನಮ್ಮದೇ ಆಗಿರ್ತಕ್ಕಂಥ ಕ್ರೀಡೆ ಹಾಕಿಗೆ ಬೆಲೆಯೇ ಇಲ್ಲ, ಖೋಖೋಗೆ ಬೆಲೆಯೇ ಇಲ್ಲ, ಕಬಡ್ಡಿಗೆ ಬೆಲೆಯೇ ಇಲ್ಲ, ಚೆಸ್ಸಿಗೆ ಬೆಲೆಯೇ ಇಲ್ಲ. ಕೇವಲ ಕ್ರಿಕೆಟ್, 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 ಕ್ರಿಕೆಟ್. ಹುಟ್ಟುವಾಗಲೇ ಬ್ಯಾಟ್ ಕ್ರಿಕೆಟ್ ಅನ್ನುವಂತಹ ಪರಿಸ್ಥಿತಿ ಬಂದು ಒದಗಿರ್ತಕ್ಕಂಥದ್ದು ಇದಕ್ಕೂ ಒಂದು ಕಾರಣ ಆಗಿರ್ತಕ್ಕಂಥದ್ದು. ಆರ್ ಸಿ ಬಿ ಗೆದ್ದ ಸಂದರ್ಭದೊಳಗೆ ಬೆಂಗಳೂರಲ್ಲಿ ತಕ್ಷಣವೇ ದೊಡ್ಡ ಸಮಾರಂಭದ ಆಯೋಜನೆ. ಆಟಗಾರರ ರಿಸೀವ್ ಮಾಡೋಕ್ಕೆ ಹೋಗಿದ್ಯಾರು? ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್. ಯಾಕೆ ಅಂದರೆ ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆಗೆ ಆ ಕ್ರೆಡಿಟನ್ನು ಎಳೆದುಕೊಂಡು ಬಿಡಬೇಕು, ಇನ್ನೊಂದು ಕಡೆಗೆ ಡಿ ಕೆ ಶಿವಕುಮಾರ್ಗೆ ಕ್ರೆಡಿಟ್ ಹೋಗಬಾರ್ದು, ತಾನು ಎಳೆದುಕೊಂಡು ಬಿಡಬೇಕು ಸಿದ್ದರಾಮಯ್ಯನವರು. ಇವರಿಬ್ಬರು ಏನಾರ ಮಾಡಿಕೊಳ್ಳಿ ಅಂಥೇಳಿ ತೆಪ್ಪಗೆ ಕೂತಂಥವ್ರು ಗೃಹ ಸಚಿವರು. ಬೇಡ ಅಂತ ಹೇಳುವಷ್ಟು ಶಕ್ತಿ ಗೃಹ ಸಚಿವರಿಗೆ ಇಲ್ವೇನೋ ಗೊತ್ತಿಲ್ಲ. ಸರ್ಕಾರದ ಪ್ರಚಾರದ ತೆವಲಿಗೆ ಹನ್ನೊಂದು ಅಮಾಯಕರ ಬಲಿಯಾದಂಥದ್ದು. ಹನ್ನೊಂದು ಜನರ ಆಟದ ವಿಜಯೋತ್ಸವ ಹನ್ನೊಂದು ಜನರ ಬಲಿಯ ಸೂತಕದ ಯಾತ್ರೆಯಾದಂಥದ್ದು. ಕಾಲ್ ತುಳಿತಕ್ಕೆ ಅಭಿಮಾನಿಗಳು ಬಲಿಯಾದರೆ ಕೈ ತುಳಿತಕ್ಕೆ ಅಂದರೆ ಕಾಂಗ್ರೆಸ್ ಸರ್ಕಾರದ ತುಳಿತಕ್ಕೆ ಪೊಲೀಸರು ಬಲಿಯಾದರು. ಪ್ರಪ್ರಥಮ ಬಾರಿಗೆ ಕಮಿಷನರ್ ಅಂತವರು ಸಸ್ಪೆಂಡ್ ಆದಂಥದ್ದು. ಅದ್ರ ಜೊತೆಗೆ ಇವತ್ತು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜರವರನ್ನ ಹುದ್ದೆಯಿಂದ ಬಿಡುಗಡೆ ಮಾಡಲಾಗಿದೆ. ಸಿದ್ದರಾಮಯ್ಯನವರ ಮೊಮ್ಮಗನನ್ನ ವೇದಿಕೆ ಮೇಲೆ ಕುಳಿತುಕೋ ಕುಳಿತುಕೋ ಅಂಥೇಳಿ ಸಿದ್ದರಾಮಯ್ಯನವರಿಗಿಂತ ಅತಿ ಹೆಚ್ಚು ಮಹತ್ವವನ್ನು ಕೊಟ್ಟು ಕುರ್ಚಿಯಲ್ಲಿ ಕೂಡಿಸಂಥವ್ರು ಈ ಗೋವಿಂದರಾಜರವರು. ಸರ್ಕಾರದ ಕಾರ್ಯಕ್ರಮ ಅಂಥೇಳಿ ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ, ಮತ್ತೊಬ್ಬರು ಮುಗಿದೊಬ್ಬರನ್ನ ವೇದಿಕೆ ಮೇಲೆ ಹತ್ತಿಸಿ ವೇದಿಕೆಯ ಗೌರವವನ್ನು, ಘನತೆಯನ್ನು ಹಾಳು ಮಾಡಿದಂಥವ್ರು. ರಾಜಕೀಯಕ್ಕೋಸ್ಕರವಾಗಿ ನೂರಾರು ಮಾತುಗಳನ್ನು ಆಡಬಹುದು, ಕಣ್ಣೀರನ್ನು ಸುರಿಸಬಹುದು. ಹನ್ನೊಂದು ಜನರ ಬಲಿಯ ಪ್ರಶ್ನೆ ಏನು ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗತ್ತೆ. ಕೆಲವೇ ಅಂತರದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಮತ್ತು ವಿಧಾನಸೌಧಕ್ಕೆ ಪೊಲೀಸ್ ಭದ್ರತೆ ಎಷ್ಟು ಕೊಡಲಿಕ್ಕೆ ಸಾಧ್ಯತೆ ಇದೆ? ಹಿಂದಿನ ದಿವಸ ರಾತ್ರಿ ವಿಜಯೋತ್ಸವಕ್ಕೆ ಪೊಲೀಸರು ಬಂದೋಬಸ್ತು, ರಾತ್ರಿ ಹೈರಾಣಾಗಿ ಹೋಗಿದ್ದಾರೆ ಪೊಲೀಸ್ನವರು. ಹೈಕೋರ್ಟಿನ ಒಬ್ಬ ನ್ಯಾಯಾಧೀಶರು ಕೂಡ ಇದನ್ನೇ ಪ್ರಶ್ನೆಯನ್ನು ಮಾಡಿದ್ದಾರೆ. ರಾತ್ರಿಯೆಲ್ಲ ಕಾದು ಕಾದು ಸುಸ್ತಾಗಿ ಹೋದಂತಹ ಪೊಲೀಸರವರಿಗೆ ರೆಸ್ಟ್ ಬೇಕಿರಲಿಲ್ವಾ? ಬೆಳಗ್ಗೆ ಬೆಳಗ್ಗೆ ಮತ್ತೆ ಈ ಭದ್ರತೆಗೆ ಬರಬೇಕಂದ್ರೆ ಅವರ ಪರಿಸ್ಥಿತಿ ಏನಾಗಬೇಕು, ಅವರು ಮನುಷ್ಯರಲ್ಲವೇ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದರ ಅಗತ್ಯತೆ ಇತ್ತ? ಯಾಕೆ ಈ ರೀತಿಯ ಸರ್ಕಾರ ನಿರ್ಧಾರ ತೆಗೆದುಕೊಳ್ತು? ಆರ್ ಸಿ ಬಿಯನ್ನು ತನ್ನ ವಿಜಯೋತ್ಸವದನ್ನು ತನ್ನ ಪಕ್ಷದ ಯಾತ್ರೆ ಅಂತ ಮಾಡಿಕೊಂಡು ಸರ್ಕಾರ ಕ್ರೆಡಿಟ್ ತೆಗೆದುಕೊಳ್ಳಬೇಕು ಅಂತ ಹೋದಂಥ ಪರಿಣಾಮ ಈ ಮಟ್ಟಿಗೆ ಆಯ್ತಲ್ಲ. ಇದು ನಮ್ಮ ನಮ್ಮ ವಿಧಾನಸೌಧ ಸುತ್ತಮುತ್ತ ಆಗಿಲ್ಲ, ಚಿನ್ನಸ್ವಾಮಿ ಕ್ರೀಡಾಂಗಣದ ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಚಿನ್ನಸ್ವಾಮಿ ಕ್ರೀಡಾ ಬಾಡಿಗೆ ಕೊಟ್ಟಿದ್ದು ನಮಗೆ ಸಂಬಂಧಪಟ್ಟಿಲ್ಲ. ಕೇವಲ ಮೂರು ಗೇಟ್ಗಳನ್ನು ತೆಗೆದ್ರು, ಹನ್ನೆರಡು ಗೇಟ್ಗಳನ್ನು ತೆಗೆದು ಸುಲಭವಾಗ್ತಿತ್ತು. ಸಾಮಾನ್ಯ ಜನರು ಮಾತನಾಡ್ತಾ ಇದ್ದಾರಲ್ಲ, ಅದಕ್ಕೆ ಅಷ್ಟು ಜ್ಞಾನವೂ ನಿಮಗಿರಲಿಲ್ವಾ?
ಬಿ ಜೆ ಪಿಯವರು ಕಾಂಗ್ರೆಸ್ನವ್ರ ಮೇಲೆ ಹರಿದಾಡ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಮೇಲೆ ಹರಿದಾಡ್ತಾರೆ. ನಿಮ್ಮ ರಾಜಕೀಯದ ತೆವಲಿಗಂತೂ ಹನ್ನೊಂದು ಜನರ ಬಲಿ ಕೊಟ್ರಲ್ವಾ? ನೀವು ಅವ್ರಿಗೆ ಬೈದ್ರು, ಅವ್ರು ನಿಮಗೆ ಬೈದ್ರು, ನೀವು ಅವ್ರನ್ನ ಹೊಗಳಿಸ್ಕೊಂಡ್ರು, ನಾಚಿಕೆಯಾಗಬೇಕು. ಆಮೇಲೆ ಇದು ಒಂದು ರೀತಿ ಒಳಗೆ ಬೆಟ್ಟಿಂಗ್ ದಂಧೆಯೂ ಆಗಿರುತ್ತೆ, ಜೂಜಿನ ಆಟವೇ ಆದಂಥದ್ದು ಕ್ರಿಕೆಟ್ ಕೂಡ. ಹೀಗಿರುವಾಗ ಆರ್ ಸಿ ಬಿ ಗೆದ್ದು ಬಿಡ್ತು ಅಂತ ಹೇಳಿ ಅವರನ್ನು ಕರೆಸಿ ಅವರೆಲ್ಲರಿಗೂ ಕೂಡ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬಹುಮಾನಗಳನ್ನು ಕೊಟ್ಟು ಒಂದಷ್ಟು ಸನ್ಮಾನವನ್ನು ಮಾಡ್ತಿರಲ್ಲ. ಕರ್ನಾಟಕದ ಆಟಗಾರರು ಆರ್ ಸಿ ಬಿಯಲ್ಲಿ ಎಷ್ಟು ಜನರಿದ್ದಾರೆ ಯೋಚನೆ ಮಾಡಬೇಕಾಗಿತ್ತು. ಆಯಿತು ಆಯಿತು, ಹಣೆ ಬರಹ, ಮತ್ತೊಂದು ವಿಧಿ ಆಟ, ಇವೆಲ್ಲವೂ ಶಬ್ದಗಳು ಹೇಳಲಿಕ್ಕೆ ಕೇಳಲಿಕ್ಕೆ ಚಂದ. ಸರ್ಕಾರದಿಂದ ಅವರಿಗೆ ಹತ್ತು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಟ್ರಿ, ಆರ್ ಸಿ ಬಿಯವರು ಪರಿಹಾರವನ್ನು ಕೊಡ್ತಾ ಇದ್ದಾರೆ, ಕ್ರಿಕೆಟ್ ಸಂಸ್ಥೆಯವರು ಪರಿಹಾರವನ್ನು ಕೊಡ್ತಾರೆ. ಆರ್ ಸಿ ಬಿ ಸಂಸ್ಥೆಯಿಂದಲೇ ಇನ್ನೊಂದಷ್ಟು ಹಣವನ್ನು ಸರ್ಕಾರಕ್ಕೆ ಕಟ್ಟಿಸಿಕೊಳ್ಳಿ. ಅವರೇನು ಯಾರಪ್ಪನಿಚ್ಛೆಗೇನು ಕೊಡ್ತಾ ಇಲ್ಲ. ನೀವು ಹದಿನೇಳು ವರ್ಷ ಸೋತರೂ ಕೂಡ ನಿಮ್ಮ ಅಭಿಮಾನಿಗಳು ನಿಮ್ಮ ಜೊತೆಗೆ ನಿಂತು ಜೈಕಾರವನ್ನು ಹಾಕ್ತಾ ಇದ್ರಲ್ಲ, ಹದಿನೆಂಟನೇ ವರ್ಷ ಗೆದ್ದಾಗಲೂ ಜೈಕಾರವನ್ನು ಹಾಕಿ ಹನ್ನೊಂದು ಜನರ ಸಮಾಧಿ ಆಯ್ತಲ್ಲ. ಆ ಹನ್ನೊಂದು ಜನರಿಗೆ ಸರ್ಕಾರದ ತೆರಿಗೆಯ ಹಣ ಕೊಡುವುದಕ್ಕಿಂತ ಆರ್ ಸಿ ಬಿ ಹಣವನ್ನು ಕೊಡಿಸಿ. ನೀವು ಹಣ ಕೊಡಬಹುದು, ಹೆಣವಾಗಿ ಹೋದವರಿಗೆ ಹಣ ಕೊಟ್ಟ ಮಾತ್ರಕ್ಕೆ ಆ ಮನೆಯಲ್ಲಿರುವ ದುಃಖ ಶಮನವಾದೀತೆ ಯೋಚನೆ ಮಾಡಬೇಕಲ್ವ. ಭದ್ರತಾ ವೈಫಲ್ಯ, ದಯಾನಂದ ಸೇರಿದಂತೆ ಪೊಲೀಸ್ ಕಮಿಷನರ್ ಹಲವರನ್ನ ಸಸ್ಪೆಂಡ್. ಗೋವಿಂದರಾಜರವರ ವೈಫಲ್ಯ, ಗೋವಿಂದರಾಜರವರ ರಾಜಕೀಯ ಕಾರ್ಯದರ್ಶಿಯಿಂದ ಮುಕ್ತಿ. ಇದರ ಮೂಲ ಸೂತ್ರಧಾರರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು. ಇವರು ಮೂರು ಜನರ ತಲದಂಡ ಬೇಕೋ ಬೇಡವೋ? ರಾಜೀನಾಮೆಗೆ ಒತ್ತಾಯ ಮಾಡ್ತಾರೆ ಬಿಡಿ. ವಿರೋಧ ಪಕ್ಷ ಇವತ್ತು ನೇರವಾಗಿ ಹೇಳಬೇಕಂದ್ರೆ ಭಾರತೀಯ ಜನತಾ ಪಕ್ಷದೊಳಗೆ ಘಟಾನುಘಟಿಯಾಗಿ ಒಂದು ಮಾತನಾಡುವಂಥ ಶಕ್ತಿ ಇರುವಂಥ ವಿರೋಧ ಪಕ್ಷದ ನಾಯಕರಿಲ್ಲ, ರಾಜ್ಯಾಧ್ಯಕ್ಷರಿಲ್ಲ. ಅವರೊಳಗೇ ಬಿರುಕು, ಅವರೊಳಗೇ ಒಂದಷ್ಟು ಬೇರೆ ಬೇರೆ ಚಟುವಟಿಕೆಗಳು. ಅಡ್ಜಸ್ಟ್ಮೆಂಟ್ ರಾಜಕಾರಣದ ಪ್ರಸ್ತುತ ಬಿ ಜೆ ಪಿಯ ಪ್ರತಿಪಕ್ಷ ಏನೂ ಮಾಡಲಿಕ್ಕಾಗದಲೆ ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಪೇಪರ್ ಹುಲಿಗಳಾಗಿದ್ದಾರೆ ಎನ್ನುವುದನ್ನು ಹೊರತುಪಡಿಸಿದರೆ ಬೇರೇನೂ ಇಲ್ಲ. ಆದರೆ ನೀವು ಭದ್ರತಾ ವೈಫಲ್ಯ ಅಂತೇಳಿ ಪೊಲೀಸ್ನವ್ರನ್ನ ಬಲಿ ತೆಗೆದುಕೊಂಡ್ರಿ, ಗೋವಿಂದರಾಜವರು ಹುದ್ದೆಯಿಂದ ತೆಗೆದುಹಾಕಿದ್ರಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಕಾರಣಕರ್ತರಲ್ವೇ? ಗೃಹ ಸಚಿವರಾದರೂ ರಾಜೀನಾಮೆ ಕೊಡಿ, ಉಪಮುಖ್ಯಮಂತ್ರಿಯನ್ನಾದರೂ ಕೈ ಬಿಡಿ, ಮುಖ್ಯಮಂತ್ರಿಯಾದರೂ ರಾಜೀನಾಮೆ ಕೊಡಿ. ನಿಮ್ಮ ವೈಫಲ್ಯವಲ್ಲವೇ? ಬೇಡ ಬೇಡ ಅಂತೇಳಿ ಕಮಿಷನರ್ ಪೊಲೀಸ್ ಡಿಪಾರ್ಟ್ಮೆಂಟೇ ನಿಮಗೆ ವರದಿಯನ್ನು ಕೊಟ್ಟರು ಬೇಕು ಬೇಕು ಅಂತ ಮಾಡಿದ್ರಲ್ಲ. ಒಂದಲ್ಲ ಭದ್ರತಾ ವೈಫಲ್ಯ ಸರಿ, ಆಂಬುಲೆನ್ಸ್ ಇತ್ತ, ಫೈರ್ ಇಂಜಿನ್ ಇತ್ತ, ಮತ್ತೊಂದಿತ್ತ, ಮುಗಿದೊಂದಿತ್ತ.
ಸರ್ಕಾರದ ಕಾರ್ಯಕ್ರಮ ಅಂಥೇಳಿ ವಿಧಾನಸೌಧದ ಮೆಟ್ಟಿಲ ಮೇಲೆ ಮಾಡಿ ಜನ ಬನ್ನಿ ಜನ ಬನ್ನಿ ಅಂತ ಕರೆಯುವುದಕ್ಕಿಂತ ಬಾಂಕ್ವೇಟ್ ಹಾಲಲ್ಲಿ ಮಾಡಿ ಒಂದಷ್ಟು ಸೀಮಿತ ಜನರೊಂದಿಗೆ ಮಾಡದಿದ್ದರೆ ಈ ಅನಾಹುತವೂ ಆಗ್ತಾ ಇರಲಿಲ್ಲ. ನೀವು ಕರೆದಿದ್ದಕ್ಕೆ ತಾನೇ ಜನ ಬಂದಂಥದ್ದು. ಇದಕ್ಕೆ ಮೂಲ ಪುರುಷರು ಡಿ ಕೆ ಶಿವಕುಮಾರ್, ಮೂಲ ಪುರುಷರು ಸಿ ಎಂ ಸಿದ್ದರಾಮಯ್ಯ, ಇದಕ್ಕೆ ಹ್ಞೂ ಹ್ಞೂ ಅಂತ ತಲೆ ಆಡಿಸಿದಂತಹ ಗೃಹ ಸಚಿವ ಪರಮೇಶ್ವರ್ ಅವರು. ನಿಮ್ಮನ್ನು ಯಾರು ಸಸ್ಪೆಂಡ್ ಮಾಡಬೇಕು, ನಿಮಗೆ ಯಾರು ಶಿಕ್ಷೆ ಕೊಡಬೇಕು ಅನ್ನುವಂಥದ್ದನ್ನು ಜನರು ತೀರ್ಮಾನ ಮಾಡಬೇಕು. ನಿಮ್ಮ ಆತ್ಮಸಾಕ್ಷಿಯನ್ನು ನಡೆದುಕೊಳ್ಳಿ ಅಂತ ಹೇಳ್ತಾ, ಕಾಲು ತುಳಿತಕ್ಕೆ ಅಭಿಮಾನಿಗಳ ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸರ ಬಲಿಯಾಯಿತು. ಹನ್ನೊಂದು ಜನರ ಆಟದ ವಿಜಯ ಯಾತ್ರೆ ಹನ್ನೊಂದು ಜನರ ಬಲಿ ಸೂತಕದ ಯಾತ್ರೆ ಆಯ್ತಲ್ಲ ಅನ್ನುವಂಥ ದುಃಖದ ಮಾತುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ, ಈ ರಾಜಕಾರಣಿಗಳ ಲಜ್ಜೆಗೆಟ್ಟತನದ, ಅಧಿಕಾರದ ಪರಮಾವಧಿತನದ, ಪಟ್ಟಭದ್ರ ಹಿತಾಸಕ್ತಿಗಳಿಂದ ಈ ರೀತಿಯ ಅನಾಹುತಗಳು ಮುಂದೆ ಜರುಗದಿರಲಿ ಅಂತ ಹೇಳ್ತಾ ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.